ಇಲ್ ಬನ್ನಿ ಹ್ಞೂ ಶುರು ಮೇಡಮ್ ಹ್ಞೂ ಏನಿಲ್ಲ ಇವತ್ತು ಅಂದರೆ ಕಾಗವಾಡ ಏನು ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವ್ರು ಸ್ಪರ್ಧೆ ಮಾಡಿದ್ರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವ್ರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರ ನಾಮಪತ್ರ ಹಿಂದೆ ತಕ್ಕೋಬೇಕು ರಾಜು ಕಾಗೇವನ ಅವಿರೋಧ ಆಯ್ಕೆ ಮಾಡಬೇಕಂತೇಳಿ ನಮಗೆಲ್ಲ ಅವರು ಒಂದು ಆದೇಶ ಮಾಡಿದರು ಅದು ಅದಕ್ಕೆ ಒಂದು ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಅವನು ಕಾಗವಾಡದಿಂದ ಹಿಂದ್ ಸರಿದು ರಾಜು ಕಾಗೇವನ್ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ ಅಂದರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಇದಾರು ಅಂದ್ರೆ ಆ ಭಾಗದಲ್ಲಿ ಶಾಸಕರಿದ್ದಾರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ ನಾವು ಮಾಡೋಣ ಆದ್ರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಇಲೆಕ್ಷನ್ ವರ್ಷಾಡಿ ತ್ರಾಸು ಕೊಡೋಕೊಳ್ಬಾರೀ ಅವ್ರಿಗೆ ಸಹಕಾರ ಕೊಡೋದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜೀವ್ ಕಾಗೆ ಅವ್ರು ವಿರೋಧ ಆಯ್ಕೆ ಮಾಡಿದೀವಿ ಮುಂದಿನ ದಿನ ಮೊದಲು ಕಾ ಕಾಗವಾಡ ಇನ್ ತಾಲ್ಲೂಕು ಬರ್ತಾಯಿದ್ದೆ ರೈತರ ಹಿತಾದರ್ಶಿಂದ ಸೊ ರಾಜೀವ್ ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಆಗೋ ಕೆಲಸ ಮಾಡೋಕ್ಕ ಅಂದ್ಕೊಂಡರು ಎಲ್ಲಾದ್ರೂ ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ಅಂದ್ರೆ ಗುಂಪಿನ ಅಂದರೆ ಇವತ್ತು ಚಂದ್ರಾಜ್ ಶೆಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನೂ ಏಳು ಅವಿರೋಧ ಆಯ್ಕೆ ಆದ್ವಿ ಒಂದು ಗಣೇಶ್ ಹುಕ್ಕಿಯವರಾಗಿದ್ದರು ಮತ್ತು ರಾಜು ಕಾಗೆ ಅವರಂದರೆ ಉಸ್ತುವಾರಿ ಸಚಿವರು ಆದೇಶ ಮಾಡಿದ್ರು ಅವರೇ ಅವಿರೋಧ ಆದರು ಇನ್ನು ಮೋಸ್ಟ್ಲಿ ಒಂದು ಏಳಕ್ಕೆ ಚುನಾವಣೆ ನಡೀತವು ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನೆಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶ್ರಿಂದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕ ಅಂದರೆ ಕ್ಲೀನ್ ಆಡೈತ್ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿ ಅವರಿಂದ ಇವತ್ತು ಕಾಗವಾಡ ತಾಲೂಕನ ಅವಿರೋಧ ಆಯ್ಕೆ ಆಗ್ತದೆ ಬೇರೆ ಬೇರೆನು ನಿನ್ನಿಂದ ಪ್ರಯತ್ನ ಮಾಡ್ತಾ ಇದ್ದೀರಿ ಇಲ್ಲ ಎಲ್ಲನೂ ಪ್ರಯತ್ನ ಮಾಡಿದೆ ಅಂದರೆ ಕಾಗವಾಡ ಅತನಿನೂ ಅವಿರೋಧ ಆಯ್ಕೆ ಆಗ್ಬೇಕಂತ ನಮ್ಗೆ ಇಚ್ಛೆ ಆಯ್ತು ಆದ್ರೆ ಅತನಿ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸಾತ್ರಿ ಕಾಗವಾಡರ ನಾವೆಲ್ಲ ಮಾಡೋದಕ್ಕೆ ಇಷ್ಟ ಇದನ್ನಾರು ಒಂದು ಮಾಡತ್ತೀವಿ ರಾಮದೂರ್ದನು ಬಹುಶಃ ಮೂರು ಜನ ಉಳಿಬೋದು ಕ ಕಣದಲ್ಲಿ ಅಂತ ಆಯಿತೀ ಬೈಲೊಂಗ್ಲಿ ಇಬ್ಬರು ಉಳಿಬೋದು ಚಿತ್ತೂರು ಇಬ್ರು ಉಳಿಬೋದು ರಾಯಬಾಗನೂ ಇಬ್ಬರು ಉಳಿಬೋದು ನಿಪ್ಪಾನಿನೂ ಇಬ್ಬರು ಉಳಿಬೋದು ಅತ್ತಿನಿ ಹಿಂಗೈತಿ ಮೋಸ್ಟ್ಲಿ ಒಂಬತ್ತಂತೆ ಅಂತ ಆಯ್ಕೆ ಆದಂಗೆ ಆಗಿ ಆದೂರಿ ಇನ್ನು ಏಳಕ್ಕೆ ಚುನಾವಣೆ ನಡೆದವು ಅವು ಚುನಾವಣೆ ಎಲ್ಲರೂ ಯಾಕಂದರೆ ಎಲ್ಲ ನಮ್ಮ ಹೊರತಾರು ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೇನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನತಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡ ಜಿಲ್ಲಾನ ಎಲ್ಲ ಲೀಡ್ರುಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರ್ಗಳು ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೇವನ ವಿರೋಧ ಆಯ್ಕೆ ಮಾಡ್ತಾ ಇದ್ವಿ ಬಯಸ್ತಾನೆ ಒಬ್ಬೊಬ್ಬರ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ನಮ್ದಾದ ಗುಂಪು ಚಂದ್ ಅನ್ನೋದು ಯುವಕರ್ ನಮ್ಮವ್ರ ವಿರೋಧ ಆಗಿದೆ ಅದರಲ್ಲಿ ಸನಿಲ್ ಚಿಕ್ಕೂರವರು ಸಾಮಾನ್ಯ ಚಂದೂರವರ ವಿರೋಧ ಆಗ್ಯಾರೆ ರಾಜೀವ್ ಕಾದೇವರು ಮಂತ್ರಿ ಮಂತ್ರಿಯವರು ರಾಜೇಶ್ ಅಂದರೆ ಅಂದ್ರೆ ಉತ್ತುವ ಕ್ಯಾಂಡಿಡೇಟ್ ಅಂತೂ ನಮ್ದು ಲೆಕ್ಕ ಇರೋದಿಲ್ಲ ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರೆ ಆಮೇಲೆ ಇಲೆಕ್ಷನ್ ಆಗ್ತಲೇ ಈಗ ಎಲ್ಲರೂ ಈಗ ಎಲೆಕ್ಷನ್ ನಾಳೆ ಎಲ್ಲ ಬಣ್ಣ ಕೂಡ ಕೂಸ್ ಎಲ್ಲರೂ ಕೂಡಿ ಚಂದಂಗೆ ಬ್ಯಾಂಕ್ ಮಾಡ್ಕೊಂಡ್ರಿ ಜಗಳ ಎಲ್ಲಿ ತಗೋರಿ ಇಲೆಕ್ಷನ್ ಆಗೋ ತಗ ಇಲೆಕ್ಷನ್ ಜಗಳಾಗ್ಬಿಡೋದು ಡೆವಲಪ್ಮೆಂಟು ಬ್ಯಾಂಕಿಂಗ್ ಒಳ್ಳೆ ಪ್ರಯತ್ನ ಹೋಗ್ತಾರೆ ಬಹುಶಃ ಚುನಾವಣೆ ಆಗ್ತದೆ ರೀ ಎಲ್ಲ ಆಗಿದ್ದಾವೆ ಒಟ್ಟು ಎಲ್ಲನೂ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ ಧನ್ಯವಾದ